ಆತ್ಮೀಯರೆಲ್ರಿಗೂ ನಮಸ್ಕಾರ. ಮತ್ತೊಂದು ಭಾನುವಾರ, ಮತ್ತೊಂದು ಸಾಹಿತ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾನು ಶ್ರೀಮತಿ ಮತ್ತು ವಜ್ರಜಂಘರ ವಿವಾಹ ಮಹೋತ್ಸವದ ಬಗ್ಗೆ ಒಂದು ಲೇಖನ ಇದೆ. ಬೆಂಗಳೂರು ಸಿಟಿ ಯೂನಿವರ್ಸಿಟಿಯ BCom ವಿದ್ಯಾರ್ಥಿಗಳಿಗೆ, ಮೊದಲನೇ ವರ್ಷದ BCom ವಿದ್ಯಾರ್ಥಿಗಳಿಗೆ. ಅದು ಜಿ.ಬ್ರಹ್ಮಪ್ಪ ಅವರು ಬರೆದಿರುವಂತಹ, ಸಂಸ್ಕೃತದಿಂದ ಕನ್ನಡಕ್ಕೆ ತಂದಿರುವಂತಹ ಒಂದು ಲೇಖನ. ಜಿ.ಬ್ರಹ್ಮಪ್ಪ ಅದ್ಭುತವಾದ ಅನುವಾದವನ್ನು ಮಾಡಿದಂಥವ್ರು, ಅನೇಕ ಲೇಖನಗಳನ್ನು, ಹಳೆಗನ್ನಡದ ಸಾಹಿತ್ಯವನ್ನು ಬರೆದಂಥವರು, ಕೊಟ್ಟಂಥವರು. ಮೈಸೂರಿನಲ್ಲಿ ಇದ್ದಂತಹ ಜಿ.ಬ್ರಹ್ಮಪ್ಪನವರು ನಮ್ಮೊಂದಿಗೆ ಇಲ್ಲ ಈಗ ಅನ್ನುವಂಥದ್ದು. ಈ ಆದಿಪುರಾಣದ ಕಥಾವಸ್ತುವನ್ನು ನಾವಿಲ್ಲಿ ಏನು ನೋಡ್ತಾ ಇದ್ದೇವೆ ಜೈನ ಪುರಾಣಕ್ಕೆ ಸಂಬಂಧಪಟ್ಟಂತೆ, ಅದು ಜೈನ ಮಹಾಪುರುಷರ ಸಂಬಂಧಿಯಾದಂತಹ ತ್ರಿಷಷ್ಟಿ ಪುರಾತನರ ಚರಿತ್ರೆಯನ್ನು, ಅದರಲ್ಲೂ ಮೊದಲನೆಯ ತೀರ್ಥಂಕರ ಮತ್ತು ಮೊದಲನೆಯ ಚಕ್ರವರ್ತಿಯ ಕಥೆಯನ್ನು, ಆ ಮೂಲಕ ಜೈನ ಧರ್ಮದ ಸಾರಸ್ವತವನ್ನು ಹೇಳುವಂತಹ ಸೌಭಾಗ್ಯ ಪ್ರಾಪ್ತವಾದದ್ದು ನೃಪತುಂಗನ ಗುರುಗಳಾದ ಜಿನಸೇನಾಚಾರ್ಯರಿಗೆ. ಕರ್ನಾಟಕದಲ್ಲಿ ಜೈನ ಶ್ರದ್ಧೆ ಅತ್ಯಂತ ಪ್ರಬಲವಾಗಿದ್ದಂತಹ ಆ ಕಾಲದಲ್ಲಿ ಮಹಾ ಕಾರ್ಯವೊಂದನ್ನು ಸೃಷ್ಟಿ ಮಾಡಬೇಕು ಅಂಥೇಳಿ ಅದಕ್ಕೆ ಸಂಬಂಧಿತವಾಗಿ ವಾಲ್ಮೀಕಿ ಮತ್ತು ವ್ಯಾಸ ಪ್ರಣೀತ ರಾಮಾಯಣ ಮಹಾಭಾರತಕ್ಕಿಂತ ಹೇಗೆ ವೈದಿಕ ಧರ್ಮದಲ್ಲಿ ಪ್ರಚಲಿತವಿದೆಯೋ ಹಾಗೆ ಜೈನ ಧರ್ಮದಲ್ಲಿಯೂ ಕೂಡ ಜಿನಸೇನಾಚಾರ್ಯರು ಮತ್ತು ಗುಣಭದ್ರಾಚಾರ್ಯರು ಇಬ್ಬರೂ ಕೂಡ ಮಹಾಪುರಾಣವನ್ನು ಸಂಸ್ಕೃತದಲ್ಲಿ ಬರೀತಾರೆ. ಅದು 24 ತೀರ್ಥಂಕರರ ಕಥೆಗಳನ್ನು ಮತ್ತು ತ್ರಿಷಷ್ಟಿ ಚಲಾಕ ಪುರುಷರ ಕಥೆಗಳನ್ನು, 63 ಜನ ಪುರಾತನರ ಕಥೆಗಳನ್ನು ಅಲ್ಲಿ ನಿರ್ಮಾಣ ಮಾಡ್ತಾರೆ. ಇದೊಂದು ಧಾರ್ಮಿಕ ಕೃತಿಯಾಗಿಯೂ ಕೂಡ ಜೈನರಲ್ಲಿ ಅತ್ಯಂತ ಪವಿತ್ರಮಯವಾದ ಕೃತಿಯಾಗಿದೆ. ಈ ಕಥೆಯನ್ನೇ ಇಟ್ಕೊಂಡು ಪಂಪ ಆದಿಪುರಾಣವನ್ನು ಬರಿತಾನೆ ಅನ್ನುವಂಥದ್ದು, ಮೂಲ ಪೂರ್ವ ಪುರಾಣವನ್ನೇ ಇಟ್ಕೊಂಡು ಬರಿತಾನೆ ಅನ್ನುವಂಥದ್ದು. ಆದಿನಾಥನ ಭವಾವಳಿಯನ್ನು ಅನೇಕ ಜನರಿಗೆ ಗೊತ್ತಿರೋ ಹಾಗೆ ಹಿಂದೂ ಮತ್ತು ಜೈನ ಬೌದ್ಧ ಧರ್ಮಗಳು ಭವಾವಳಿಯನ್ನು ನಂಬ್ತವೆ, ಅಂದರೆ ಪುನರ್ಜನ್ಮವನ್ನು ನಂಬ್ತವೆ. ಯಾವ ಜನ್ಮದಲ್ಲಿ ನಾವು ಮಾಡುವ ಪುಣ್ಯ ಮತ್ತು ಪಾಪಗಳು ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ಅದು ಮುಂದುವರಿಯುತ್ತೆ. ನಾವು ಮಾಡುವ ಪುಣ್ಯಗಳಿಂದ ನಾವು ಸ್ವರ್ಗಕ್ಕೆ ಹೋಗ್ತೇವೆ, ನಾವು ಮಾಡುವ ಕರ್ಮಗಳಿಂದ ನಾವು ನರಕಕ್ಕೆ ಹೋಗ್ತೇವೆ ಅನ್ನುವಂತಹ ಕಲ್ಪನೆ ಎಲ್ಲ ಧರ್ಮಗಳಲ್ಲಿಯೂ, ಈ ಧರ್ಮಗಳಲ್ಲಿ ಪುನರ್ಜನ್ಮದ ನಂಬಿಕೆ ಇರುವ ಧರ್ಮಗಳಲ್ಲೆಲ್ಲ ಇದೆ.
ಹಾಗಾಗಿಯೇ ಜೈನ ಧರ್ಮ ಕೂಡ ಪುನರ್ಜನ್ಮವನ್ನು ನಂಬುತ್ತೆ. ಹಾಗೆ ನಂಬುವಂತಹ ಸಂದರ್ಭದಲ್ಲಿ ಆದಿನಾಥ ಹಾಗೆ ಹುಟ್ಟಲಿಲ್ಲ ಅನ್ನುವಂಥದ್ದು, ಅಥವಾ ಯಾವ ತೀರ್ಥಂಕರರು ಕೂಡ ಭವಾವಳಿಗಳನ್ನು ದಾಟಿ ಹುಟ್ಟಲಿಲ್ಲ ಅನ್ನುವಂಥದ್ದನ್ನು ಈ ಧರ್ಮ ನಂಬುತ್ತೆ. ಹಾಗಾಗಿಯೇ ಆದಿನಾಥ ಕೂಡ 10 ಭವಗಳಲ್ಲಿ ತಾನು ಜನ್ಮ ತಾಳಿ ಏನೆಲ್ಲ ಆಗಿ ಬಂದ, ಆತ ಆತನೊಂದಿಗೆ ಅವನ ಪತ್ನಿಯಾಗಿ ಹುಟ್ಟಿದಂಥವಳು, ಅವರಿಬ್ಬರ ಪ್ರೇಮ ಹೇಗಿತ್ತು, ಅವರಿಬ್ಬರ ಸಾವು ಹೇಗಾಯಿತು ಅನ್ನುವಂಥದ್ದನ್ನು ಪ್ರತಿ ಭವಾವಳಿಯಲ್ಲೂ ತಿಳಿಸುವ ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು ಅಂತ. ಹಾಗೆ ಬಂದಂತಹ ಭವಾವಳಿಗಳಲ್ಲಿ ಮುಖ್ಯವಾಗಿ ಇಲ್ಲಿ 10 ಭವಾವಳಿಗಳನ್ನು ಏನು ಹೇಳ್ತಾರೆ, ಅದರಲ್ಲಿ ಜಯವರ್ಮ, ಮಹಾಬಳ, ಲಲಿತಾಂಗ, ವಜ್ರಜಂಗ, ಆರ್ಯ, ಶ್ರೀಧರ ದೇವ, ಸುವಿಧಿ, ಅಚ್ಯುತೇಂದ್ರ, ವಜ್ರನಾಭಿ, ಅಹಮೀಂದ್ರ ಈ ರೀತಿ ಜನ್ಮಗಳನ್ನು ಪೂರೈಸಿ 10ನೇ ಜನ್ಮದಲ್ಲಿ ಆದಿನಾಥ ಹುಟ್ಟುತ್ತಾನೆ ಅನ್ನುವಂಥದ್ದು. ಮೊದಲಿದ್ದಂತಹ ಆ 9 ಜನ್ಮಗಳೆಲ್ಲವೂ ಕೂಡ ಬೇರೆ ಬೇರೆ ಕಲ್ಪಗಳಲ್ಲಿ ಹುಟ್ಟುವಂತಹ ಮಹಾರಾಜರು ಆಗಿದ್ದರು ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ತಾ ಹೋಗ್ತೇವೆ ಅಂಥೇಳಿ. ಮತ್ತು ಮಹಾಪುರಾಣದಲ್ಲಿ 2 ಖಂಡಗಳಿವೆ. ಒಂದು ಪೂರ್ವ ಪುರಾಣ ಆದಿಪುರಾಣ, ಮತ್ತೊಂದು ಉತ್ತರ ಪುರಾಣ ಅಂತೇಳಿ. ಇದು ಆದಿಪುರಾಣ 47 ಪರ್ವಗಳಲ್ಲಿ ಪೂರ್ಣವಾಗಿದ್ದರೆ, 42 ಪೂರ್ವಗಳು ಮತ್ತು 43ನೇ ಪರ್ವದ 3 ಶ್ಲೋಕಗಳು ಭಗವಾನ್ ಜಿನಸೇನಾಚಾರ್ಯರು ರಚನೆ ಮಾಡಿದರು ಅನ್ನುವಂಥದ್ದು. ಇನ್ನು ಉಳಿದ 5 ಪರ್ವಗಳು ಮತ್ತು ಉತ್ತರ ಪುರಾಣವನ್ನು ಜಿನಸೇನಾಚಾರ್ಯರ ಪ್ರಮುಖ ಶಿಷ್ಯ ಗುಣಭದ್ರಾಚಾರ್ಯರು ರಚಿಸಿದ್ರು ಅನ್ನುವಂಥದ್ದನ್ನು ನಾವು ನೋಡ್ತೇವೆ. ಮತ್ತು ಇಲ್ಲಿ ಬಹಳ ಮುಖ್ಯವಾಗಿ ಈ ಕಥಾವಸ್ತು ಏನಿದೆ, ಆ ಕಥಾವಸ್ತು ಬರುವುದಕ್ಕೆ ಮುಂಚೆ ವಜ್ರಜಂಗ ಮತ್ತು ಶ್ರೀಮತಿಯರ ಒಂದು ದೇಹಗಳು ಬರುವಂತಹ ಸಂದರ್ಭದಲ್ಲಿ ಅವರು ಲಲಿತಾಂಗನಾಗಿ ಹುಟ್ಟಿದಂಥದ್ದು, ಮತ್ತು ಅವರು ಸತ್ತ ಮೇಲೆ ಲಲಿತಾಂಗ ಶ್ರೀಪ್ರಭ ಅವರು ಸತ್ತ ನಂತರ ಶ್ರೀಮತಿ ವರ್ಣನೆಯನ್ನು, ಶ್ರೀಮತಿ ಮತ್ತು ವಜ್ರಜಂಗರ ಮತ್ತೊಂದು ಮರುಹುಟ್ಟನ್ನು ಜಿನಸೇನಾಚಾರ್ಯರು ಹೇಳ್ತಾರೆ. ಶ್ರೀಮತಿಯ ವರ್ಣನೆಗೆ ಜಿನಸೇನರು ಸಾಕಷ್ಟು ಅವಕಾಶ ಮಾಡಿಕೊಂಡಿದ್ದಾರೆ. ತಮ್ಮ ಕೃತಿಯನ್ನು ಮಹಾಕಾವ್ಯವಾಗುವ ಅವಸರದಲ್ಲಿ ತುಂಬ ಅಗತ್ಯವಾಗಿ ಅವರ 33 ಶ್ಲೋಕಗಳಲ್ಲಿ ಕಣ್ಣು, ಕಿವಿ, ಮೂಗು, ಸೊಂಟ, ಭುಜ, ನಿತಂಬ ಎಲ್ಲಗಳ ವರ್ಣನೆಯನ್ನು ದೀರ್ಘವಾಗಿ ಅವರು ತರ್ತಾರೆ. ಅದು ಜೈನ ಯತಿಯಾಗಿದ್ದರೂ ಕೂಡ ಔಚಿತ್ಯದ ಎಲ್ಲೆಯನ್ನು ಅಲ್ಲಲ್ಲಿ ಮೀರದೆ ಅವರ ಸೌಂದರ್ಯ ಪ್ರಜ್ಞೆಯನ್ನು ಅವರು ಅಲ್ಲಿ ಸಾಕ್ಷಿ ಮಾಡ್ತಾರೆ ಅನ್ನುವಂಥದ್ದು. ಅಂದರೆ ಕಾಮನ ಮಂತ್ರದೇವತೆಯೋ ಕಾಮನ ವಿದ್ಯೆಯೋ ಬದ್ಧರಂ ಗೆಲ್ಲಲ್, ಕಾಮನ ನಿತ್ಯಂ ಅರ್ಚಿಸುವ ಕೈದುವೋ ಎಂಬಂತೆ ಇದ್ದಳಂತೆ ಅನ್ನುವಂಥದ್ದು. ಮತ್ತು ಆ ಲಲಿತಾಂಗ ಹೇಗಿದ್ದ ಅನ್ನುವಂಥದ್ದು, ಇವೆಲ್ಲವನ್ನೂ ಕೂಡ ಶ್ರೀಮತಿಯ ಮತ್ತು ಲಲಿತಾಂಗರ ಇವುಗಳನ್ನು ಹೇಳ್ತಾರೆ. ಈಗಾಗಲೇ ಪೂರ್ವ ಜನ್ಮದಲ್ಲಿ ಅವರು ಬೇರೆದೇ ಜನ್ಮವನ್ನು ಪಡೆದಿದ್ರೂ ಕೂಡ ಲಲಿತಾಂಗ ಮತ್ತು ಶ್ರೀಪ್ರಭೆಯರ ಜನ್ಮವನ್ನು ಪಡೆದಿದ್ದರು. ನಂತರದಲ್ಲಿ ಅವರು ಶ್ರೀಮತಿ ಮತ್ತು ವಜ್ರಜಂಗರ ಆಗ್ತಾರೆ ಅನ್ನುವಂಥದ್ದು. ಹಾಗಾದರೆ ಈ ಜನ್ಮದಲ್ಲಿ ಅವರಿಗೆ ಪೂರ್ವ ಜನ್ಮದ ವಾಸನೆ ಇತ್ತು ಅನ್ನುವಂಥದ್ದನ್ನು ಜಿನಸೇನಾಚಾರ್ಯರು ಕಟ್ಕೊಡ್ತಾರೆ. ಹೇಗೆ ಅಂತಂದರೆ, ವಜ್ರಜಂಗ ಶ್ರೀಮತಿ ಎಷ್ಟು ಚೆನ್ನಾಗಿದ್ದರು, ಹೇಗಿದ್ದರು ಅನ್ನುವಂಥದ್ದನ್ನೆಲ್ಲ ಅವರು ಹೊಗಳಿಕೆಯನ್ನು ಬರಿತಾ ಹೋಗ್ತಾರೆ. ವಜ್ರಜಂಗ ಮತ್ತು ಶ್ರೀಮತಿ ಬರೆದಂತಹ ಚಿತ್ರಪಟವನ್ನು ನೋಡ್ತಾನೆ. ಅವಳೊಂದು ಚಿತ್ರಪಟವನ್ನು ಬರಿತಾಳೆ, ಅಂದರೆ ತನಗೆ ಪತಿಯಾಗುವವನು ಹೇಗಿರಬೇಕು ಅಂತೇಳಿ ಚಿತ್ರಪಟವನ್ನು ಬರಿತಾಳೆ. ಆ ಪಟವನ್ನು ಬರೆದ ಮೇಲೆ ಅದರಲ್ಲಿ ಒಂದು ಪ್ರಣಯ ಸನ್ನಿವೇಶವನ್ನು ವ್ಯಾಖ್ಯಾನಿಸ್ತಾಳೆ. ಆ ಮನೋಹರವಾದ ಅವಳ ಕಾಲಿನಿಂದ ಅವನನ್ನು ಒದೆಯುವಾಗ ಗೌರವದಿಂದ ಸಖಿ ಬಂದು ತಡೆಯುವಂತೆ ಡಾಬು ತಡೆಯುತ್ತೆ ಅನ್ನುವಂಥದ್ದು. ಕೋಪಗೊಂಡಂತೆ ನಟಿಸಿದ ಈ ವಜ್ರಜಂಗನನ್ನು, ಅಂದರೆ ಪೂರ್ವಭವದಲ್ಲಿ ಸಮಾಧಾನ ಪಡಿಸೋದಕ್ಕೋಸ್ಕರ ಸ್ವಯಂಪ್ರಭೆ ನಮ್ರಳಾಗಿ ತನ್ನ ಮಸ್ತಕವನ್ನು ತನ್ನ ಪಾದಗಳಲ್ಲಿ ಇರಿಸುತ್ತಿರೋದನ್ನು ಅವಳು ಚಿತ್ರದಲ್ಲಿ ಬರೆದಿರ್ತಾಳೆ ಅನ್ನುವಂಥದ್ದು. ಇದನ್ನು ಆ ಮೂಲ ಸನ್ನಿವೇಶವನ್ನು ಇಟ್ಟುಕೊಂಡು ಅವನಿಗೆ ಅದು ಮಸುಕು ಮಸುಕಾಗಿ ಜ್ಞಾಪಕ ಇರುತ್ತೆ. ಯಾವಾಗ ಶ್ರೀಮತಿ ಈ ಚಿತ್ರವನ್ನು ಬಿಡಿಸ್ತಾಳೋ ಅವನಿಗೆ ಅದು ಕ್ಲಿಯರ್ ಆಗಿ ಪಿಕ್ಚರ್ ಆಗುತ್ತೆ. ಹಿಂದಿನ ಜನ್ಮದಲ್ಲಿ ಇದ್ದಂಥ ನನ್ನ ಪತ್ನಿಯಾಗಿದ್ದವಳೆ ಈ ಜನ್ಮದಲ್ಲೂ ಕೂಡ ಶ್ರೀಮತಿ ಅನ್ನುವಂಥದ್ದು ಅವನಿಗೆ ಗೊತ್ತಾಗುತ್ತೆ. ಶ್ರೀಮತಿಯನ್ನು ಆತ ಮದುವೆ ಆಗಬೇಕು ಅಂತೇಳಿ ನಿಶ್ಚಯ ಆಗುತ್ತೆ. ಆ ಮದುವೆ ಆಗುವಂತಹ ಸನ್ನಿವೇಶವನ್ನು ನಾವಿಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಇರುವಂಥದ್ದನ್ನು ನೋಡ್ತೇವೆ. ಅಂದರೆ ಅವರ ಸೌಂದರ್ಯ ಅನ್ನುವಂಥದ್ದು ಹೇಗಿತ್ತು ಅನ್ನುವಂಥದ್ದು. ಮಗನ ವಿವಾಹ ವೈಭವವನ್ನು ಕಂಡು ವಸುಂಧರೆಯ ಅಡಿಯಿಂದ ಮುಡಿಯ ತನಕ ಆನಂದವನ್ನು ತುಂಬಿಕೊಂಡು, ಭೂಮಿನೇ ಅತ್ಯಂತ ಆನಂದವನ್ನು ತುಂಬಿಕೊಳ್ಳುತ್ತೇನೋ ಅನ್ನೋ ಹಾಗೆ ವಜ್ರಜಂಗ ಮನ್ಮಥನಂತಿದ್ದ, ಶ್ರೀಮತಿ ರತಿ ಏತಕ್ಕೂ ಬೇಡ ಅನ್ನುವ ರೀತಿಯಲ್ಲಿ ಇದ್ಲು. ವಜ್ರಜಂಗ ಮತ್ತು ಶ್ರೀಮತಿ ಸರ್ವಾಂಗ ಸುಂದರಿಯರಾಗಿ ದೇವ ದಂಪತಿಗಳಂತೆ ಇಬ್ಬರು ಇದ್ದರು, ಆದರ್ಶ ದಂಪತಿಗಳಿಗಂತೆ ಆಗಿದ್ರು ಅಂತ ಅರಮನೆ ಕೂಡ ಶೋಭೆಯನ್ನು ಅಷ್ಟು ತಗೊಂಡಿತ್ತು ಅಂತ. ಅದು ಹೇಗಿತ್ತು ಶೋಭೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಸಿಂಹಾಸನದ ಮೇಲೆ ರಾಜರು ಶೋಭಿಸುವಂತೆ ರತ್ನಕಾಂತಿಯುಕ್ತವಾಗಿ ಎತ್ತರವಾಗಿರುವ ಪೀಠ ಇತ್ತು. ಬಂಗಾರದ ಕಂಬಗಳು ಮೆರೆದಿದ್ವು. ಮಂಟಪದ ಸ್ಫಟಿಕ ಭಿತ್ತಿಗಳಲ್ಲಿ ಜನರ ಪ್ರತಿಬಿಂಬಗಳು ಫಲಿಸಿ ಚಿತ್ರ ಸಮೂಹವಾಗಿ ಕಣ್ಣಿಗೆ ಹಬ್ಬವಾದಂತೆ ಇತ್ತು. ನೆಲವನ್ನು ನೀಲ ರತ್ನಗಳಿಂದ ಅಡಿ ಮಾಡಿದ್ರು. ಅಲ್ಲಿ ಚೆಲ್ಲಿರುವ ಕುಸುಮಗಳಿಂದ ಆ ನೆಲ ನಕ್ಷತ್ರ ರಾಶಿಯಿಂದ ಕಂಗೊಳಿಸುವಂತೆ ನೀಲಾಕಾಶದಂತೆ ಮೆಳಗ್ತು. ಮಂಟಪದ ನಡುವೆ ತೂಗು ಹಾಕಿದ ಮುತ್ತಿನ ಸರಳುಗಳು, ನೊರೆಯೊಡಗಡಿದ ತಾವರೆ ದಂಟುಗಳು ತೂಗು ಹಾಕಿರುವಂತೆ ಕಂಗೊಳಿಸಿದ್ವು. ಜನರ ಅನುರಾಗವೇ ವಿವಾಹದ ವೇದಿಕೆ ಆದಂತೆ ಪದ್ಮರಾಗ ರತ್ನಮಯವಾಗಿ ವೇದಿಕೆ ವಿರಾಜಿಸಿತು. ಮಂಟಪದ ಗೋಪುರ ರತ್ನ ನಿರ್ಮಿತವಾಗಿ ಸುತ್ತಲೂ ಚೆಲ್ಲುವ ಕಾಂತಿಯಿಂದ ಕಾಮನ ಬಿಲ್ಲಿನಂತೆ ವಿರಾಜಿಸಿದ್ದರು. ಜೋಯಿಸರು ಹೇಳಿದಾಗೆ ಶುಭ ದಿವಸದಲ್ಲಿ ಎಲ್ಲೆಲ್ಲೂ ತೋರಣಗಳಿಂದ ಕೂಡಿ ಸ್ವರ್ಗದಲ್ಲಿ ಸಂಪದ್ಯುಕ್ತವಾದ ನಗರದಲ್ಲಿ ದುಂಬಿ ವಿಂಡು ಮುತ್ತಿ ಝೇಂಕರಿಸುವ ಪುಷ್ಪ ಮಾಲಿಕಗಳಿಂದ ಅಲಂಕೃತವಾಗಿ ಗಂಧದಿಂದ ಝಾರಿಸಿದ ರಾಜಾಂಗಣದಲ್ಲಿ ಪುಣ್ಯ ಬಲದಿಂದಲೂ ರತ್ನಗಳಿಂದಲೂ ತುಂಬಿ ಕನಕ ಕಲಶಗಳಿಂದ ವಿಧಿವತ್ತಾಗಿ ವಧುವರರಿಗೆ ಅಭಿಷೇಕ ಮಾಡಿದರು. ಹಾಗೆ ಮದುವೆ ಆಯಿತು ಅಂತ. ಶ್ರೀಮತಿ ವಜ್ರಜಂಗರ ವಿವಾಹ ಅಭಿಷೇಕವಾಗುವಾಗ ಅಂತಃಪುರವೇ ನರ್ತಿಸಿತು. ಮಂಗಲ ಸ್ನಾನವಾದ ಕೂಡಲೇ ವಾರಾಂಗನೆಯರು ಅಂದರೆ ವೇಶ್ಯೆಯರು, ಗರತಿಯರು, ನಾಗರಿಕರು ವಧುವರರನ್ನು ಆರೈಸಿ ಪುಷ್ಪ ಅಕ್ಷತೆಗಳಿಂದ ಅವರಿಗೆ ಆಶೀರ್ವಾದ ಮಾಡ್ತಾರೆ. ಕ್ಷೀರ ಸಮುದ್ರದ ತೆರೆಯಂತಿರುವ ಮತ್ತು ಕಾಂತಿಮಯವಾದ ರೇಷ್ಮೆ ವಸ್ತ್ರವನ್ನು ವಧುವರರು ಧರಿಸಿದರು. ಅಲಂಕಾರದ ಗೃಹದಲ್ಲಿ ವಧುವರರನ್ನು ಪೂರ್ವಾಭಿಮುಖವಾಗಿ ಕೂರಿಸಿ ಆಭರಣಗಳಿಂದ ಅಲಂಕರಿಸಿದರು. ವಧುವರರು ಚಂದನವನ್ನು ಲೇಪಿಸಿ ಸಮಾರಂಭಕ್ಕೆ ಉಚಿತವಾಗಿ ಚಂದನದ ತಿಲಕವನ್ನು ಹಣೆಗೆ ಇಟ್ಟುಕೊಂಡರು. ಚಂದನ ಅಂತಂದರೆ ಶ್ರೀಗಂಧ ಅಂತ. ಆ ಹರಿಚಂದನದಿಂದ ಕಂಗೊಳಿಸುವ ತಮ್ಮ ಎದೆಯಲ್ಲಿ ನಕ್ಷತ್ರ ಮುಕ್ತಿಯಂತೆ ಕಾಣುವ ತೋರ ಮುತ್ತಿನ ಹಾರಗಳನ್ನು ಹಾಕಿಕೊಂಡರು. ಅವರು ಹಾಕ್ಕೊಂಡಿದ್ದಂತಹ ಹಾರ ಅವರ ಎದೆಯಲ್ಲೇ ಕಾಣಿಸ್ತಿತ್ತೇನೋ ಅನ್ನೋ ರೀತಿಯಲ್ಲಿ. ತಲೆಗೆ ಕುಸುಮ ಮಾಲೆಯನ್ನು ಸಿಂಗರಿಸಿಕೊಂಡರು. ನೀಲ ಪರ್ವತದ ಶಿಖರದ ಸೀತಾನದಿಯಂತೆ ರಾರಾಜಿಸಿತು. ಇವನು ಕರ್ಣಾಭರಣವನ್ನು ಧರಿಸಿದಾಗ ರನ್ನಗಾಂತಿಯು ಹರಡಿ ಅವರ ಮುಖಕಮಲಗಳ ಶೋಭೆಯು ವೃದ್ಧಿಸಿತು. ಅವನು ಕಿವಿಗೆ ಓಲೆ ಹಾಕ್ಕೊಂಡ್ರೆ ಇಡೀ ಮುಖನೇ ಪ್ರಜ್ವಲ ಆಯಿತು ಅನ್ನುವಂಥದ್ದು. ಶರತ್ಕಾಲದ ತಿಂಗಳ ಬೆಳಕಿನಂತೆ ಶುಭ್ರವಾದ ಕಮಲನಾಳಗಳ ದಾರದ ಕಾಂತಿಯಂತೆ ಸುಂದರವಾದ ಪುಷ್ಪ ಮಾಲಿಕೆಗಳು ಮೊಣಕಾಲ ತನಕ ಜೋತು ಬಿದ್ದವು. ವಧುವರರ ತೋಳುಗಳು ಕಲ್ಪತರುವಿನ ರೆಂಬೆಗಳಂತಿದ್ದು ತೋಳಬಂದಿ, ಭುಜಕೀರ್ತಿ, ಉಂಗುರ ಮುಂತಾದ ಆಭರಣಗಳಿಂದ ಅವರು ಅಲಂಕಾರ ಮಾಡ್ಕೊಂಡಿದ್ದು ಹೇಗೆ ಅಂತ. ಇವತ್ತು ಸಾಮಾನ್ಯ ಮದುವೆ ಗಂಡು ಹೆಣ್ಣೆ ಹೇಗೆಲ್ಲ ಅಲಂಕಾರ ಮಾಡ್ಕೋತಾರೆ ಅಂತ ಕಲ್ಪಿಸಿದ್ರೆ, ಇನ್ನು ಮಹಾರಾಜ ಅಂಥವನು ಹೇಗೆ ಅಲಂಕಾರ ಮಾಡ್ಕೊಂಡಿರಬೇಕು ಅನ್ನುವಂಥದ್ದನ್ನು ನೀವು ಕಣ್ಮುಂದೆ ತಂದ್ಕೋಬೋದು. ಹಾಗೆ ಅವನು ಸಹಜ ಸುಂದರ. ಇಲ್ಲಿ ಬರೀ ಹೆಣ್ಣನ್ನು ಅಲಂಕಾರದ ಇದಾಗಿ ಹೇಳ್ತಾ ಇಲ್ಲ, ಅದರಲ್ಲಿ ವಜ್ರಜಂಗ ಹೇಗೆ ಅಲಂಕಾರ ಮಾಡಿಕೊಂಡ ಅಂತೇಳಿ ಹೇಳ್ತಿದ್ದಾರೆ. ಮತ್ತು ಸ್ವಯಂ ಲಕ್ಷ್ಮಿ ಅಂತಿರುವ ಲಕ್ಷ್ಮೀಮತಿಯು ಒಂದು ಕಡೆ ತನ್ನ ಮಗಳಿಗೆ ಅಲಂಕರಿಸಿದರೆ, ಇನ್ನೊಂದು ಕಡೆ ಸ್ವಯಂ ವಸುಂಧರೆಯಂತಿರುವ ವಸುಂಧರೆಯು ತನ್ನ ಮಗನಿಗೆ ಅಲಂಕಾರ ಮಾಡಿದ್ಲು. ತಾಯಂದಿರು ಹೇಗೆ ಮಕ್ಕಳಿಗೆ ಅಲಂಕಾರ ಮಾಡಿದರು ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಿದ್ದಾರೆ.
ರತ್ನ ವೇದಿಕೆಯ ಮೇಲೆ ವಧುವರರನ್ನು ವಿರಾಜಮಾನ ಮಾಡಿದರು. ರತ್ನ ದೀಪ ಅಲಂಕೃತವಾಗಿ ಮಂಗಲ ದ್ರವ್ಯಗಳಿಂದ ಸಿಂಗರಗೊಂಡು ವಧುವರರನ್ನು ತಳೆದಿರುವ ವಿವಾಹ ಮಂಟಪದ ವೇದಿಕೆಯು ದೇವ ದಂಪತಿಗಳು ವಿರಾಜಮಾನಾಗಿರುವ ಮೇರು ಪರ್ವತದ ತಟದಂತೆ ಕಂಗೊಳಿಸಿತು. ಆನಂತರ ಅವರು ಜಿನಗಂಧೋದಕದಿಂದ ವಧುವರರ ಮಸ್ತಕವನ್ನು ಪವಿತ್ರಗೊಳಿಸಿ ನಿಗಿನಿಗಿಸುವ ಬಂಗಾರದ ಮಣೆಯ ಮೇಲೆ ಅವರನ್ನು ಕೂರಿಸಿದರು. ರತ್ನ ಖಚಿತವಾದ ಮುತ್ತುಗಳಿಂದ ಸಿಂಗಾರಗೊಂಡ ಬಂಗಾರದ ಗಿಂಡಿಯನ್ನು ವಜ್ರದಂತನು ತನ್ನ ನೀಳವಾದ ಕೈಗಳಿಂದ ಎತ್ತಿದನು. ಮುಖದಲ್ಲಿ ಅಶೋಕದ ತಳಿರನ್ನು ತಳೆದ ಬಂಗಾರದ ಗಿಂಡಿಯು ವಧುವರರ ಹಸ್ತಪಲ್ಲವದ ಸೌಂದರ್ಯವನ್ನು ಅನುಕರಣ ಮಾಡುವಂತೆ ಕಂಗೊಳಿಸಿತು. ನೀವುಗಳು ಚಿರಕಾಲ ಬಾಳಿರಿ ಎಂದು ಹೇಳಿ ಗಿಂಡಿಯಿಂದ ಧಾರಾಕಾರವಾಗಿ ಬಿಟ್ಟ ನೀರು ವಧುವರರ ಕರಪಲ್ಲದ ಮೇಲೆ ಹರಿಯಿತು. ಯೂಸ್ವಲಿ ಕೈ ಎರಡೂ ಇಟ್ಕೊಂಡಾಗ ಮೇಲಿಂದ ನೀರನ್ನು ಹಾಕ್ತಾರಲ್ಲ, ಅದನ್ನು ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಮುಖದಲ್ಲಿ ಗಿಂಡಿಯಿಂದ ಧಾರಾಕಾರವಾಗಿ ಬಿಟ್ಟ ನೀರು ಆ ವಧುವರರ ಕರಪಲ್ಲದ ಮೇಲೆ ಹರಿಯಿತು. ಮತ್ತೆ ನೀಲ್ದೋಳಿನ ಆ ಒಂದು ಚಂದ್ರಕಿರಣದ ಸ್ಪರ್ಶದಿಂದ ನೀರನ್ನು ಸ್ರವಿಸುವಂತೆ ವಜ್ರಜಂಗನ ಕರಸ್ಪರ್ಶದಿಂದ ಶ್ರೀಮತಿಯು ಬೆವರಿದಳು. ಇದನ್ನು ಗಮನಿಸಿ, ಅಂದರೆ ಮೊದಲ ಸ್ಪರ್ಶಕ್ಕೆ ಹೆಣ್ಣು ಹೇಗೆ ಪುಲಕಿತಳಾಗ್ತಾಳೆ, ಆಕೆ ಹೇಗೆ ಬೆವರ್ತಾಳೆ ಅನ್ನುವಂಥದ್ದನ್ನು. ಮಳೆ ಸುರಿದು ಭೂಮಿಯು ತಂಪಾಗುವಂತೆ ವಜ್ರಜಂಗನ ಸ್ಪರ್ಶದಿಂದ ಶ್ರೀಮತಿ ಬಹುದಿನಗಳ ಸಂತಾಪವು ಮಾಯವಾಯಿತು. ಅಂದರೆ ಗಂಡನನ್ನು ಕೂಡಬೇಕು ಅನ್ನುವಂತಹ ಅವಳ ಪರಿತಾಪ ಏನಿತ್ತು ಅದು ಈಗ ಫುಲ್ಫಿಲ್ ಆಯಿತು ಅಂತ. ಎತ್ತರವಾದ ಕಲ್ಪತರುವಿಗೆ ಹಬ್ಬಿಕೊಂಡ ಕಲ್ಪವಲ್ಲಿಯಂತೆ ವಜ್ರಜಂಗನನ್ನು ವರಿಸಿ ಶ್ರೀಮತಿಯ ಶೋಭೆ ವೃದ್ಧಿಯಾಯಿತು. ಸ್ತ್ರೀ ಸಂಕುಲ ತಿಲಕೆಯಾದ ರತಿಯನ್ನು ಪಡೆದು ಮನ್ಮಥ ವಿರಾಜಿಸುವಂತೆ ಶ್ರೀಮತಿಯ ಪಕ್ಕದಲ್ಲಿ ಕುಳಿತು ವಜ್ರಜಂಗ ರಾರಾಜಿಸಿದ. ನೋಡಿ, ಬರೀ ಹೆಣ್ಣು ಅವನನ್ನು ಪಡೆದಿದ್ದಕ್ಕೆ ಸಂತೋಷ ಪಡ್ತಾ ಇಲ್ಲ, ಅವನು ಕೂಡ ತನ್ನ ಪತ್ನಿ ಸಿಕ್ಕಿದ್ಲು, ರತಿಯಂತಹ ಪತ್ನಿ ಸಿಕ್ಕಿದ್ಲು ಅಂತ ಅವನು ಕೂಡ ಖುಷಿ ಆಗ್ತಿದ್ದಾನೆ. ಹೀಗೆ ನಿಖಿಲ ಜನಾನಂದಕಾರಿಯೂ ಸುಖಕರವೂ ಆದ ಶ್ರೀಮತಿ ವಜ್ರಜಂಗರ ಮದುವೆಯು ಗುರು ಹಿರಿಯರ ಸಾಕ್ಷಿಯಾಗಿ ನೆರವೇರಿತು. ಶ್ರೀಮತಿ ಎಂಬ ಹೆಸರು ಅನ್ವರ್ಥವಾಯಿತು ಎಂದು ಎಲ್ಲರೂ ಶ್ರೀಮತಿಯನ್ನು ಕೊಂಡಾಡಿದರು. ಇದು ಈ ಕಥೆ ಅಥವಾ ಈ ಲೇಖನ ಇರುವಂಥದ್ದು. ಅಂದರೆ ಅವನು ಪತ್ನಿ ಆಗುವಂಥದ್ದು, ಅವನಿಗೆ ಅವಳು ಹೇಗೆ ಪತ್ನಿ ಆದ್ಲು ಅನ್ನುವಂಥದ್ದನ್ನು ಹೇಳ್ತಾರೆ. ಆನಂತರದಲ್ಲಿ ಇವರ ಸಾವು ಕೂಡ ಹಾಗೆ ಆಗುತ್ತೆ. ನೋಡಿ, ಮೊದಲ ರಾತ್ರಿಗೆ ಹಾಕಿದಂತಹ ಧೂಮ, ಅಂದರೆ ಒಂದು ಏನು ಹೇಳ್ತೀವಿ ನಾವು, ಆ ಒಂದು ಇದು ವಾಸನೆ, ಅದ್ಭುತವಾದ ವಾಸನೆ ಬರಲಿಕ್ಕೆ ಅಂತೇಳಿ ಆ ಕೊಟ್ಟಂತಹ ವಜ್ರಜಂಗರ ಪ್ರೇಮ ಸಂಬಂಧಕ್ಕೆ ಸನ್ನಿಧಿಯಾಗಿ ಅವರು ಒಟ್ಟುಗೂಡಿ ಬಾಳ್ತೀನಿ ಅಂತೇಳಿ ಅವರು ಅಂದ್ಕೊಂಡ್ರೆ, ಒಂದು ಸಮಾನ ಭೋಗಿಗಳಾಗಿ ಬದುಕುವುದು ಜೊತೆಗೆ ಸಾವಿನಲ್ಲೂ ಸಾಮೀಪ್ಯ ಪಡೆದವರು ಅವರು ಅನ್ನುವಂಥದ್ದು. ಅಂದರೆ ಕೃಷ್ಣಾಗರು ಧೂಪ ಧೂಮ ನಿವಹಂ ಕೃಷ್ಣೋರಗಂ ಕೊಲ್ವವೋಲ್ ಇವರನ್ನು ಕೊಂದಾಗ ಬಿಡದೆ ಪೋಗಿಸುತ್ತೆ ತೋಳಂ ಸಿಡಿಸಲ್ತೆ ಆ ಪ್ರಾಣವಲ್ಲಭರ್ ಪ್ರಾಣಮನ್ ಅಂದು ಒಡಗಳೆದರ್ ಓಪರ್ ಓಪರೊಳ್ ಒಡಸಾಯಲ್ ಪಡೆದರ್ ಇನ್ನೆವಂ ಸೈಪೊಳವೆ ಅಂತೇಳಿ ಆದಿಪುರಾಣದಲ್ಲಿ ಪಂಪ ಬರೀತಾನೆ. ಅಂದರೆ ಕೃಷ್ಣಾಗರು ಅಂದರೆ ಧೂಪವನ್ನು ಹಾಕಿ ಇಡೀ ಫಸ್ಟ್ ನೈಟಿನ ಇದನ್ನು ಒಂದಷ್ಟು ಒಳ್ಳೆ ವಾಸನೆಯನ್ನು ಕೊಡಬೇಕು ಅಂತೇಳಿ ಹಾಕಿರುವಂತಹ ಧೂಪವೇ ಅವರ ಸಾವಿಗೆ ಕಾರಣ ಆಗುತ್ತೆ. ಹಾಗೆ ಅವರಿಬ್ಬರು ಒಬ್ಬರೊಬ್ಬರು ತೋಳಲ್ಲಿ ಅಪ್ಪಿಕೊಂಡೇ ಹಾಗೆ ಸಾಯ್ತಾರೆ. ಅಂತಹ ಸಾವು ಯಾರಿಗಾದರೂ ಬರಲಿಕ್ಕೆ ಸಾಧ್ಯವೇ? ಹಾಗೆ ಒಡಗೂಡಿ ಬಾಳಿದ ಪ್ರಿಯರು ಒಡಗೂಡಿ ಸಾಯುವಂತಹ ಪುಣ್ಯ ಉಂಟೆ ಅಂತೇಳಿ ಪಂಪ ಪ್ರಶ್ನೆ ಮಾಡ್ತಾನೆ. ಆ ಪ್ರಶ್ನೆ ಅವರ ಮನೋಧರ್ಮವನ್ನು ಪ್ರತಿಬಿಂಬಿಸುವ ಕನ್ನಡಿ. ಅಂದರೆ ಜನ್ಮ ಜನ್ಮಾಂತರದಿಂದಲೂ ಅವರು ಹೇಗೆ ತಾವಿಬ್ಬರೂ ಜೊತೆಯಾಗಿ ಇರಬೇಕು ಅನ್ಕೋತಾರೋ ಅದನ್ನೇ ಮುಂದುವರಿಸ್ತಾರೆ ಅನ್ನುವಂಥದ್ದನ್ನು ಹೇಳ್ತಾನೆ. ಅಂದರೆ ಈ ಸಜ್ಜೆ ಮನೆಯೇ, ಅಂದರೆ ಫಸ್ಟ್ ನೈಟಿನ ಮನೆಯೇ ಅವರಿಗೆ ಈ ಪ್ರಸಂಗದ ನಿರೂಪಣೆಯಲ್ಲೇ ನಾವು ಅಂದ್ಕೊಳ್ಳುವಂತಹ ರೀತಿಯಲ್ಲಿ ಅವರು ಸಾವನ್ನು ಪಡೀತಾರೆ ಅನ್ನುವಂಥದ್ದು. ಇಂತಹ ಸಾವನ್ನು ಪಡೆದಂತಹ ಶ್ರೀಮತಿ ವಜ್ರಜಂಗ ಆನಂತರದಲ್ಲಿ ಶ್ರೀಧರ ಸುವಿಧಿಯಾಗಿ ಮತ್ತೆ ಹುಟ್ಟುತ್ತಾರೆ ಅನ್ನುವಂಥದ್ದು. ಆನಂತರದಲ್ಲಿ ಮತ್ತೊಂದು ಜನ್ಮವನ್ನು ಪಡೆದು ಹೀಗೆ ಜನ್ಮ ಜನ್ಮಾಂತರಗಳನ್ನು ದಾಟ್ತಾ ಹೋಗುವಂಥದ್ದು. ಶ್ರೀಧರ ದೇವ, ಸುವಿಧಿ, ಆರ್ಯ, ಅಚ್ಯುತೇಂದ್ರ, ವಜ್ರನಾಭಿಯ, ಹಮೀಂದ್ರ ಹೀಗೆ ಅನೇಕ ಜನ್ಮಗಳನ್ನು ತಾಳಿ ಅವರು ಕಡೆಗೆ ಆದಿನಾಥನಾಗಿ ಹುಟ್ಟುತ್ತಾನೆ ಅನ್ನುವಂಥದ್ದನ್ನು ಹೇಳ್ತಾರೆ ಅನ್ನುವಂಥದ್ದು. ಆದರೆ ಈ ರೀತಿ ಬದುಕನ್ನು ತಮಗೆ ತಾವೇ ಕಟ್ಟಿಕೊಳ್ಳುವಂಥದ್ದು, ಪೂರ್ವ ಜನ್ಮದಲ್ಲಿ ಕಂಡಂತಹ ಒಂದು ಕನಸನ್ನು ನನಸು ಮಾಡಿಕೊಳ್ಳೋದು, ಅಂದರೆ ನಾವು ಪೂರ್ವ ಜನ್ಮದ ಸ್ಮರಣೆ ಅಂತೀವಲ್ಲ, ಅಂತಹ ಸ್ಮರಣೆಯನ್ನೇ ಇಟ್ಕೊಂಡು ಶ್ರೀಮತಿ ಬರೆಯುವ ಚಿತ್ರ, ಅದರಿಂದ ವಜ್ರಜಂಗನಿಗೆ ಅದು ಮತ್ತೆ ತನ್ನ ಹಳೆಯ ಪತ್ನಿಯೇ ಇವಳು ಅನ್ನುವಂಥದ್ದು ಗೊತ್ತಾಗುವಂಥದ್ದು, ಮತ್ತೆ ಅವರಿಬ್ಬರು ಮದುವೆಯನ್ನು ಇಡೀ ಕುಟುಂಬ, ಎರಡೂ ಕುಟುಂಬಗಳು ಸೇರಿ ಮಾಡುವಂಥದ್ದು, ಅವ್ರು ಹೇಗೆ ಮದುವೆ ಆದರು ಅನ್ನುವಂತಹ ಇದು ಆ ಶ್ರೀಮಂತಿಕೆ, ಆ ಸೊಗಸು, ಆ ಸೌಂದರ್ಯವನ್ನು ಕೊಡೋದ್ರ ಜೊತೆಗೆ ಅವರು ಸಾವು ಕೂಡ ಹಾಗೆ ಜೊತೆ ಜೊತೆಯಲ್ಲೇ ಮುಕ್ತಾಯವಾಗುತ್ತೆ ಅನ್ನುವಂಥದ್ದನ್ನು, ಅಂದರೆ ಎಷ್ಟು ಸಾವು ಅನಿಶ್ಚಿತ ಅನ್ನುವಂಥದ್ದು. ಸಾವು ಎಷ್ಟು ಅನಿಶ್ಚಿತ. ಮನುಷ್ಯ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡ್ತೀನಿ ಅಂತೇಳಿ ಅಹಮ್ಮಿಕೆಯಲ್ಲಿ ಮೆರಿತಾ ಇರ್ತಾನಲ್ಲ, ಆದರೆ ಅವನು ಕೆಲವೇ ಕೆಲವು ದಿನಗಳಲ್ಲಿ ತನ್ನ ಸಾವನ್ನು ಅಂಗೈಯಲ್ಲಿಟ್ಕೊಂಡೇ ತನ್ನ ಸಾವನ್ನು ತಾನು ಪಡಿತೀನಿ ಅನ್ನುವಂಥದ್ದು ಗೊತ್ತಿದ್ದು ಆ ಒಂದು ಸೊಕ್ಕು ಅನ್ನುವಂಥದ್ದು ಮನುಷ್ಯನಲ್ಲಿರುತ್ತಲ್ಲ, ಅದು ಹೇಗೆ ಅವನನ್ನು ಕೊನೆಗಾಣಿಸುತ್ತೆ ಅನ್ನುವಂಥದ್ದು. ಕೆಲವು ಸಲ ನಾವು ಹೇಳ್ತೀವಿ, ಎಷ್ಟು ಸೊಕ್ಕಲ್ಲಿ ಮಾತಾಡಿದ್ರು, ಎಷ್ಟು ಸೊಕ್ಕಲ್ಲಿ ನಮ್ಮನ್ನು ತೆಗಳಿದ್ರು, ಎಷ್ಟು ಸೊಕ್ಕಲ್ಲಿ ನಮ್ಮನ್ನು ನೋಯಿಸಿದ್ರು ಅಂತ. ಆದರೆ ಆ ಕ್ಷಣಕ್ಕೆ ಅವರಿಗೆ ಅದೊಂದು ಸುಖವನ್ನು ಕೊಟ್ಟಿರುತ್ತೆ. ಆದರೆ ಆ ನೋವನ್ನು ಪಡೆಯುವಂಥವರು, ಆ ನೋವಿಗೆ ಈಡಾಗುವಂಥವರ ಮನಸ್ಥಿತಿಗಳು ಹೇಗಿರ್ತವೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಈ ಸಾವು ಕೂಡ ಆಗುತ್ತೆ ಅನ್ನುವಂಥದ್ದು. ಅವರಿಬ್ಬರ ಸಾವು ಇಡೀ ಕುಟುಂಬ ಹೇಗೆ ನರಳಿ ಇದಾಗುತ್ತೆ ಅನ್ನುವಂಥದ್ದು ಆ ಪಂಪ ಬಹಳ ಚೆನ್ನಾಗಿ ಕಟ್ಕೊಡ್ತಾನೆ. ಆ ಒಂದು ಸಜ್ಜೆ ಮನೆಯಲ್ಲೇ ಅವರ ಸಾವು ಕೊನೆಗೊಳ್ಳುವಂಥದ್ದು, ಆ ಸಾವನ್ನು ಅವರಿಬ್ಬರು ತೆಕ್ಕೆಯಲ್ಲಿಯೇ ತೆಕ್ಕೈಸಿಕೊಂಡು ಸಾಯುವಂಥದ್ದು, ಆ ಭವ ಅಲ್ಲಿಗೆ ಮುಗಿಬೇಕಾಗಿತ್ತು, ಹಾಗೇ ಮುಗಿಬೇಕಿತ್ತು ಅನ್ನುವಂಥದ್ದನ್ನು ಕೂಡ ನಮ್ಮ ಜಿನಸೇನರು ಕಟ್ಟಿಕೊಡುವಂತಹ ಈ ಒಂದು ಪುರಾಣದ ಕಥೆ ಏನಿದೆ, ಮಹಾಪುರಾಣದ ಕಥೆ ಏನಿದೆ, ಅದು ಶ್ರೀಮತಿ ಮತ್ತು ವಜ್ರಜಂಘರ ಭವವನ್ನು ಹೇಗೆ ಆದಿನಾಥರು ದಾಟಿ ಬರ್ತಾರೆ, ಆನಂತರದಲ್ಲಿ 10ನೇ ಜನ್ಮದಲ್ಲಿ ಅವರು ಹೇಗೆ ಆದಿನಾಥರಾಗಿ ಹುಟ್ಟಬೇಕು ಅಂದರೆ, ಭಾಳ ಸಲ ಹೇಳ್ತೀವಿ ನಾವು, ಮನುಷ್ಯ ತನ್ನ ಭವಗಳನ್ನು ದಾಟಿ ಬರಬೇಕಾದ್ರೆ ಅವನು ಕುಲುಮೆಯಲ್ಲಿ ಕುದಿಬೇಕು, ಮತ್ತು ಅವನು ಅನೇಕ ಏಟುಗಳನ್ನು ತಿನ್ನಬೇಕು, ಅನೇಕ ಸಂಕಟಗಳನ್ನು ಅನುಭವಿಸ್ಬೇಕು. ಅವೆಲ್ಲವನ್ನು ದಾಟಿ ಬಂದ ಮೇಲೆಯೇ ಅವನು ನಿಜವಾದ ಮನುಷ್ಯನಾಗ್ತಾನೆ. ಸಂಸ್ಕಾರ ಅಂತೇಳಿ ನಾವು ಈ ಪದವನ್ನು ಬಳಸ್ತಾರೆ. ಅಂದ್ರೇನು, ಇದಕ್ಕೆ ಇನ್ನೊಂದು ಕಥೆಯನ್ನು ಕೂಡ ಜೋಡಿಸ್ಬೋದೇನೋ. ತಲೆಯ ಮೇಲೆ ಹೊತ್ತಂತಹ ಒಂದು ಮಣ್ಣಿನ ಮಡಕೆ ಮತ್ತು ನೆಲದಲ್ಲಿ ನಡ್ಕೊಂಡು ಒಬ್ಬ ಹೆಣ್ಣು ಮಗಳು ನೀರು ತರಲಿಕ್ಕೆ ಅಂತೇಳಿ ಒಂದು ಕೆರೆಗೆ ಹೋಗ್ತಾ ಇರ್ತಾಳಂತೆ. ಇದನ್ನು ಭಾಳ ಕಡೆ ನಾನು ಮಾತಾಡ್ತಾ ಹೇಳ್ತಿರ್ತೀನಿ. ಕೆರೆಗೆ ಹೋಗ್ತಾ ಇರ್ತಾಳಂತೆ. ಕೆರೆಗೆ ಹೋಗುವಂತಹ ಸಂದರ್ಭದಲ್ಲಿ ಆ ಮಣ್ಣಿನ ಮಡಕೆಯಲ್ಲಿ ನೀರು ತುಂಬಿಕೊಂಡು ಬರ್ತಾ ಇರ್ತಾಳೆ. ಆ ಮಣ್ಣಿನ ಮಡಕೆಗೂ ಮತ್ತು ನೆಲ, ಆ ಮಣ್ಣಿನ ನೆಲಕ್ಕೂ ಸಂಭಾಷಣೆ ಏರ್ಪಡುತ್ತಂತೆ. ಮಣ್ಣಿನ ನೆಲ ಹೇಳುತ್ತಂತೆ, ನೋಡು ನಾನು ಮಣ್ಣು, ನೀನು ಮಣ್ಣು, ಆದರೆ ನೀನು ಆ ಹೆಣ್ಣಿನ ತಲೆಯ ಮೇಲಿದ್ದೀಯಾ, ನಾನು ನೋಡುಗ ಅವಳ ಪಾದದ ಕೆಳಗಿದ್ದೀನಿ ಅಂತ ಕೇಳುತ್ತಂತೆ. ಆಗ ಅದು ಹೇಳುತ್ತಂತೆ, ನಾನು ಈಗ ತಲೆ ಮೇಲೆ ಹಂಗೆ ಹೊತ್ಕೊಂಡು ಬಂದು ಕೂತಿಲ್ಲ, ನಾನು ಕೆರೆಯ ದಡದಲ್ಲಿ ಮಣ್ಣಾಗಿದ್ದೆ, ನಿನ್ನ ಥರನೇ ಮಣ್ಣಾಗಿದ್ದೆ, ಆದರೆ ಯಾರೋ ಒಬ್ಬರು ಇದರಿಂದ ಮಡಕೆ ಮಾಡ್ಬೋದು ಅಂತ ಗುರ್ತಿಸಿದ್ರು, ನನ್ನನ್ನು ಎತ್ಕೊಂಬಂದರು, ಕಾಲಲ್ಲಿ ಪಿಚ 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 ತುಳಿದ್ರು, ತುಳಿದಾದ್ಮೇಲೆ ಒಂದು ಹದಕ್ಕೆ ಬರ್ಸಿದ ಮೇಲೆ ನನ್ನನ್ನು ಒಂದು ಗಾಲಿಯ ಮೇಲೆ ಕೂರಿಸಿ ತಿರುಗಿಸಿದ್ರು ತಿರುಗಿಸಿದ್ರು ತಿರುಗಿಸಿದ್ರು, ನನಗೊಂದು ಶೇಪನ್ನು ಕೊಟ್ಟರು. ಆನಂತರದಲ್ಲಿ ನನ್ನನ್ನು ಬಿಸಿಲಿಗೆ ಒಣಗಿಸಿದ್ರು, ಆನಂತರ ನನ್ನನ್ನು ಕುಲುಮೆಯಲ್ಲಿ ಹಾಕಿ ಬೇಯಿಸಿದ್ರು. ಇದೆಲ್ಲ ಆಗಿ ನಾನು ಬೆಂದಿದ್ದೀನಿ ಅಂತ ಗೊತ್ತಾದ ಮೇಲೆ ನನಗೆ ಈ ನೀರು ತುಂಬಿ ತಲೆ ಮೇಲೆ ಹೊತ್ಕೊಂಡಿದ್ದಾರೆ.
ಅಂದರೆ ಕಾಲಲ್ಲಿರುವ ಮಣ್ಣು ತಲೆ ಮೇಲೆ ಬರಬೇಕು ಅಂತಂದರೆ ಏನೆಲ್ಲ ಸಂಸ್ಕಾರಗಳನ್ನು ಪಡಿಬೇಕೋ ಹಾಗೆ ಮನುಷ್ಯ ಕೂಡ ಅನೇಕ ಭವಗಳನ್ನು ದಾಟಿ ಮನುಷ್ಯ ಜನ್ಮವನ್ನು ಪಡೀಲಿಕ್ಕೆ ಅನೇಕ ಸಂಸ್ಕಾರಗಳನ್ನು ಹೊಂದಬೇಕು ಅನ್ನುವಂಥದ್ದನ್ನು ಈ ಒಂದು ವಜ್ರಜಂಗ ಮತ್ತು ಶ್ರೀಮತಿಯರ ಈ ಲೇಖನ ಅಥವಾ ಕಥೆ ಅಥವಾ ಈ ಒಂದು ಪ್ರಸಂಗ ನಮಗೆ ನಿರೂಪಣೆ ಮಾಡುತ್ತೆ ಅನ್ನುವಂಥದ್ದು ನನಗನ್ಸಿದ ಅಭಿಪ್ರಾಯ. ನಿಮಗೇನು ಅನ್ನಿಸ್ತು ಅನ್ನುವಂಥದ್ದನ್ನು ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಪ್ರೋತ್ಸಾಹಿಸಿ, ಮತ್ತಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ. ನಮಸ್ಕಾರ.